ಹಾಯ್ ಹಲೋ ನಮಸ್ತೆ ಎಲ್ರಿಗೂ, welcome back to my Suma lifestyle and makeover YouTubechannel. So ಇವತ್ತಿನ ಸ್ಪೆಷಲ್ ಏನಂತ ಹೇಳಿದ್ರೆ, ಇನ್ನೇನು ಸಂಕ್ರಾಂತಿ ಹಬ್ಬ ಬಂದೇ ಬಿಡ್ತು. ಸಂಕ್ರಾಂತಿ ಹಬ್ಬ ಅಂತ ಹೇಳಿದ್ರೆ ಸುಗ್ಗಿಯ ಹಬ್ಬ. ಅದರಲ್ಲಂತೂ ಎಳ್ಳು ಬೆಲ್ಲ ಬೀರ್ತಕ್ಕಂಥದ್ದು ನಮ್ಮ ಸಂಪ್ರದಾಯ. ಇನ್ನೇನು ಒಂದು 3-4 ದಿನದಲ್ಲಿ ನಾವು ಮಕರ ಸಂಕ್ರಾಂತಿ ಹಬ್ಬ ಬಂದೇ ಬಿಡ್ತು. ಹಾಗಿದ್ರೆ ಬನ್ನಿ, ಮನೆಯಲ್ಲೇ ಯಾವ ರೀತಿ ನಾವು ಶುಚಿತ್ವವಾಗಿ ಎಳ್ಳು ಬೆಲ್ಲನ ರೆಡಿ ಮಾಡ್ಕೊಳ್ಳೋದು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಅಡ್ವಾನ್ಸ್ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತೇಳಿ ತಿಳಿಸ್ತಾ, ಸೊ ಮತ್ತೊಮ್ಮೆ ಹೇಳ್ತಿದ್ದೀನಿ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗಿದ್ದರೆ ತಡೆ ಯಾಕೆ ಅಲ್ವಾ, ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಅಚ್ಚ ಬೆಲ್ಲನ ತೊಗೊಂಡಿದ್ದೀನಿ. ಅಚ್ಚ ಬೆಲ್ಲ ಆದರೆ ಈ ರೀತಿ ಚಾಕುವಿನಿಂದ ಪುಡಿ ಕಟ್ ಮಾಡ್ಕೋಬೋದು. ಹಾಗೆಯೇ ಪುಡಿ ಆಗಿಬಿಟ್ರೆ ಏನಾಗುತ್ತೆ, ಸರಿ ಅನಿಸೋದಿಲ್ಲ. ಸೊ ಈ ರೀತಿ ಕಟ್ ಮಾಡಿಕೊಂಡ್ರೆ ಪೀಸಸ್ ಆಗಿ ಸಿಗುತ್ತೆ. ಮತ್ತು ಏನೇನು ಬೇಕು ಅಂತೇಳಿ ನೋಡೋದಾದರೆ ಇಷ್ಟೆಲ್ಲ ಪದಾರ್ಥ ಬೇಕಾಗುತ್ತೆ ನೋಡಿ. ಸೊ ಮೊದಲಿಗೆ ನಾನು ಬೆಲ್ಲನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಸಂಕ್ರಾಂತಿಯ ಕಾಳುಗಳು ಬೇಕಾಗುತ್ತೆ, ಮತ್ತು ಪುಟಾಣಿ ಬೇಕಾಗುತ್ತೆ, ಹಾಗೆ ಶೇಂಗಾ ಮತ್ತು ಒಣ ಕೊಬ್ಬರಿನ ಈ ರೀತಿ ಪೀಸ್ ಮಾಡಿಟ್ಟಿರೋದು, ಮತ್ತು ಎಳ್ಳು ಹಾಗೆ ಜೀರಿಗೆಯ ಕಾಳುಗಳು ಅಂತ ಹೇಳಿ ಅದು ಕೂಡ ಬೇಕಾಗುತ್ತೆ. ಮೊದಲಿಗೆ ನಾನು ಒಂದು ಪ್ಯಾನ್ಗೆ ಶೇಂಗಾನ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಇದನ್ನು ತುಂಬಾ ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಸೊ ನೋಡಿ, ಈ ರೀತಿಯಾಗಿ ಇರಬೇಕು ಹದ. ಸೊ ಇದು ಆಗಿದೆ, ಇವಾಗ ಇದನ್ನು ತೆಗೆದುಬಿಡ್ತೀನಿ. ಸೊ ಒಂದು ಪ್ಲೇಟಿಗೆ ಸಪ್ರೇಟಾಗಿ ಇದನ್ನು ಹಾಕ್ಕೊಬಿಡಬೇಕು. ನೆಕ್ಸ್ಟ್ ಇವಾಗ ಅದೇ ಒಂದು ಪ್ಯಾನ್ಗೆ ನಾನು ಕಟ್ ಮಾಡಿಟ್ಟಿರೋ ಅಂತಹ ಒಣ ಕೊಬ್ಬರಿನ ಈ ರೀತಿ ಪೀಸಸ್ನಾಗಿ ಮಾಡಿಟ್ಟಿದ್ದೆ. ಸೊ ಅದನ್ನು ಕೂಡ ಈ ರೀತಿಯಾಗಿ ಲೋ ಫ್ಲೇಮಲ್ಲೇ ಈ ರೀತಿ ಹುರ್ಕೊಳ್ಳಿ. ಸೊ ಎಲ್ಲ ಹುರಿದು ಮಾಡೋದ್ರಿಂದ ತುಂಬಾ ಟೇಸ್ಟ್ ಕೂಡ ಇರುತ್ತೆ. ನೋಡಿ, ಈ ರೀತಿಯಾಗಿ ಆಗಿದೆ. ಇವಾಗ ಮತ್ತೆ ಅದೇ ಒಂದು ಪ್ಯಾನ್ಗೆ ನಾನು ಪುಟಾಣಿನ ಹಾಕಿ ಇದನ್ನು ಕೂಡ ಸ್ವಲ್ಪ ಬಿಸಿ ಮಾಡಿ ತೆಗಿತಾ ಇದ್ದೀನಿ. ಸೊ ಲೋ ಫ್ಲೇಮಲ್ಲೇ ಎಲ್ಲದನ್ನು ಕೂಡ ಈ ರೀತಿಯಾಗಿ ಹುರ್ಕೋಬೇಕು. ತುಂಬ ಅಂಗಡಿಗಳಲ್ಲಿ ನಾವು ರೆಡಿ ಪ್ಯಾಕೆಟ್ ತರ್ತೀವಲ್ವ, ಈ ರೀತಿ ಯಾವುದನ್ನು ಕೂಡ ಹುರಿದ್ಬಿಟ್ಟು ಚೆನ್ನಾಗಿ ಇರೋದಿಲ್ಲ ಅಂತಲೇ ಹೇಳ್ಬೋದು. ಈ ರೀತಿ ಮನೆಯಲ್ಲೇ ನೀವು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿದ್ರೂ ತುಂಬಾ ಜಾಸ್ತಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ನನ್ನ ಒಂದು ಒಪಿನಿಯನ್ನು. ಸೊ ಇದನ್ನು ಕೂಡ ಸಪ್ರೇಟಾಗಿ ಪ್ಲೇಟಿಗೆ ಹಾಕಬೇಕು. ನೆಕ್ಸ್ಟು ಮತ್ತು ಅದೇ ಒಂದು ಪ್ಯಾನ್ಗೆ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳು ಜಾಸ್ತಿ ಹಾಕಿದ್ರೂ ತುಂಬಾ ಟೇಸ್ಟ್ ಇರುತ್ತೆ. ಇದು ಆರೋಗ್ಯಕ್ಕೆ ಒಳ್ಳೆಯದು ಕೂಡ ಎಳ್ಳನ್ನು ನಾವು ತಿನ್ನೋದ್ರಿಂದ. ಇದನ್ನು ಕೂಡ ಒಂದು ಲೋ ಫ್ಲೇಮಲ್ಲಿ ಈ ರೀತಿಯಾಗಿ ಹುರ್ಕೋಬೇಕು. ಹುರಿದ್ಬಿಟ್ಟು ಚೆನ್ನಾಗಿ ಇದು ಆದಮೇಲೆ ಇದನ್ನು ಕೂಡ ಅದೇ ಒಂದು ಪ್ಲೇಟಿಗೆ ತೆಗೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಏನು ಹುರಿದಿಟ್ಟಿದ್ವಲ್ವ ಈ ಶೇಂಗಾನ, ಇದರ ಸಿಪ್ಪೆನ ಎಲ್ಲದನ್ನು ಕೂಡ ಸಿಪ್ಪೆನ ತೆಗೆದು ಬೇಳೆಗಳನ್ನಾಗಿ ಮಾಡಬೇಕು. ಸೊ ಈ ರೀತಿಯಾಗಿ ಸಿಪ್ಪೆ ತೆಗೆದುಬಿಟ್ಟು ಮಾಡಿದ್ರೇ ಸಂಕ್ರಾಂತಿ ಕಾಳುಗಳಿಗೆ ಮಿಕ್ಸ್ ಮಾಡಲಿಕ್ಕೂ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಶೇಂಗಾನು ಕೂಡ ಈ ರೀತಿಯಾಗಿ ಬೇಳೆಯನ್ನು ಮಾಡಿದ್ದೀನಿ. ಸೊ ಇದೆಲ್ಲದನ್ನು ಕೂಡ ನಾನು ಒಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಎಳ್ಳು, ಕೊಬ್ಬರಿ, ಆಮೇಲೆ ಪುಟಾಣಿನೂ ಕೂಡ ಹಾಕಿಬಿಟ್ಟು ಈಗ ಒಂದೊಂದಾಗಿ ಎಲ್ಲದನ್ನು ಕೂಡ ಮಿಕ್ಸ್ ಮಾಡ್ತಾ ಹೋಗೋಣ. ಸೊ ಇದಿಷ್ಟು ಕೆಲಸ ಇಲ್ಲಿಗೆ ಫೈನಲಾಗಿ ಫಿನಿಶ್ ಆದಂಗೆ. ಸೊ ಇವಾಗ ನೋಡಿ, ಬೆಲ್ಲನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಬೆಲ್ಲನ ಸೇರಿಸ್ಬಿಟ್ಟು ನಂತರ ಏನು ಈ ಸಕ್ಕರೆ ಜೀರಿಗೆ ಕಾಳು ಅಂತ ಹೇಳ್ತಾರಲ್ವ, ಸೊ ಅದನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟ್ ಸಂಕ್ರಾಂತಿ ಕಾಳುಗಳ್ನು ಕೂಡ ಇದಕ್ಕೆ ಹಾಕಿಬಿಟ್ಟು ನೆಕ್ಸ್ಟು ಶೇಂಗಾನು ಕೂಡ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದಿಷ್ಟನ್ನು. ಸೊ ಇಲ್ಲಿಗೆ ಫೈನಲಾಗಿ ರೆಡಿ ಆಯಿತು. ಈ ಚಳಿಗಾಲದಲ್ಲಿ ಇದನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಅನೇಕ ಹೆಲ್ತ್ ಬೆನಿಫಿಟ್ ಕೂಡ ಸಿಗುತ್ತೆ. ಏಕಂತ ಹೇಳಿದ್ರೆ ಇದರಲ್ಲಿ ಎಳ್ಳು ಮತ್ತು ಕೊಬ್ಬರಿ, ಶೇಂಗಾ ಇದರಲ್ಲೆಲ್ಲ ಆಯಿಲ್ ಕಂಟೆಂಟು ಜಾಸ್ತಿ ಇರೋದ್ರಿಂದ ನಮ್ಮ ದೇಹಕ್ಕೆ ಇದು ಈ ಟೈಮಲ್ಲಿ ಅಂದರೆ ವಿಂಟರ್ ಟೈಮಲ್ಲಿ ತುಂಬಾ ಒಳ್ಳೆಯದು. ಹಾಗಾಗಿ ಹಳೆ ಕಾಲದಲ್ಲಿ ಎಲ್ಲರೂ ಕೂಡ ಈ ರೀತಿ ಮೊದಲಿಂದಲೂ ಆಚರಿಸಿ ಬಂದಂತಹ ಪದ್ಧತಿ ಅಂತಲೇ ಹೇಳ್ಬೋದು. ಹಾಗೆಯೇ ನೀವೆಲ್ಲರೂ ಕೂಡ ಎಳ್ಳು ಬೆಲ್ಲನ ತಿಂದು ಒಳ್ಳೆ ಮಾತನಾಡಿ, ಹಾಗೆಯೇ ನಿಮ್ಮ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರಲಿ ಅಂತೇಳಿ ಈ ಮೂಲಕ ನಾನು ಬಯಸ್ತೇನೆ. ಹಾಗೆಯೇ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತೇಳಿ ಹೇಳ್ತಾ ನೋಡಿ ರೆಡಿ ಆಯಿತು ಎಳ್ಳು ಬೆಲ್ಲ. ತುಂಬಾ ಟೇಸ್ಟಾಗಿ ಒಂದು ಆರೋಗ್ಯಕರವಾದಂತಹ ಎಳ್ಳು ಬೆಲ್ಲನ ಎಲ್ಲರೂ ತಿಂದು ಎಲ್ಲರೂ ಚೆನ್ನಾಗಿರಿ ಅಂತೇಳಿ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಹೊಸಬ್ರು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.